ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನು ಕೂಡ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಇನ್ನು ಟಿಪ್ಪು ಸುಲ್ತಾನ್ ರವರ ಬಾಲ್ಯದಲ್ಲಿ ಈಗಿನ ಬೆಂಗಳೂರು ಅಂದರೆ ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ಡಿಸೆಂಬರ್ 1, 1751ರಂದು ಜನಿಸುತ್ತಾನೆ. ಆರ್ಕಟ್ನ ಸಂತ ಟಿಪ್ಪು ಸುಲ್ತಾನ್ ಔಲಿಯಾ ಅವರ ಹೆಸರನ್ನು ಅವರಿಗೆ ಟಿಪ್ಪು ಸುಲ್ತಾನ್ ಎಂದು ಹೆಸರಿಸಲಾಯಿತು. ಅನಕ್ಷರಸ್ಥರಾಗಿದ್ದ ಹೈದರ್ ತಮ್ಮ ಹಿರಿಯ ಮಗನಿಗೆ ರಾಜಕುಮಾರನ ಶಿಕ್ಷಣ ಮತ್ತು ಮಿಲಿಟರಿ ಮತ್ತು ರಾಜಕೀಯ ವ್ಯವಹಾರಗಳಿಗೆ ಬಹಳ ಬೇಗನೆ ಒಡ್ಡಿಕೊಳ್ಳುವಲ್ಲಿ ಬಹಳ ನಿರ್ದಿಷ್ಟರಾಗಿದ್ದನು. 17ನೇ ವಯಸ್ಸಿನಲ್ಲಿ ಟಿಪ್ಪುವಿಗೆ ರಾಜತಾಂತ್ರಿಕ ಮತ್ತು ಮಿಲಿಟರಿ ಕಾರ್ಯಾಚರಣೆಗಳ ಜವಾಬ್ದಾರಿಯನ್ನು ನೀಡಲಾಯಿತು ಮತ್ತು ಅವನ ತಂದೆ ಹೈದರ್ ಅವರ ಯುದ್ಧಗಳಲ್ಲಿ ಕೂಡ ಬೆಂಬಲ ಕೂಡ ನೀಡಿದನು. ಟಿಪ್ಪುವಿನ ತಂದೆ ಹೈದರ್ ಅಲಿ ಮೈಸೂರು ಸಾಮ್ರಾಜ್ಯದ ಸೇವೆಯಲ್ಲಿ ಮಿಲಿಟರಿ ಅಧಿಕಾರಿಯಾಗಿದ್ದರು. ಅವರು 1761ರಲ್ಲಿ ಮೈಸೂರಿನ ವಾಸ್ತವಿಕ ಆಡಳಿತಗಾರರಾದರು. ಆದರೆ ಅವರ ತಾಯಿ ಫಾತಿಮಾ ಫಖರ್ ಉನ್ನೀಸಾ ಕಡಪ ಅವರು ಕೋಟೆಯ ಗವರ್ನರ್ ಮೀರ್ ಮೊಹಿನ್ ಉದ್ದೀನ್ ಅವರ ಮಗಳು. ಹೈದರ್ ಅಲಿ ಟಿಪ್ಪುವಿಗೆ Urdu, Persian, Arabic, Kannada, Beary, Quran, Islamic ಹಾಗೂ ನ್ಯಾಯಶಾಸ್ತ್ರ, ಕುದುರೆ ಸವಾರಿ, ಶೂಟಿಂಗ್ ಮತ್ತು ಇತರೆ ಫೆನ್ಸಿಂಗ್ನಂತಹ ವಿಷಯಗಳಲ್ಲಿ ಆರಂಭಿಕ ಶಿಕ್ಷಣವನ್ನು ನೀಡಲು ಕೂಡ ಸಮರ್ಥ ಶಿಕ್ಷಕರನ್ನು ನೇಮಿಸಿದರು. ಟಿಪ್ಪು ಸುಲ್ತಾನನ ಮಾತೃಭಾಷೆ ಉರ್ದು. ಫ್ರೆಂಚರು ಅವರ ಭಾಷೆ ಮೂರಿಶ್ ಉರ್ದು, ಆದರೆ ಅವರು ಪರ್ಷಿಯನ್ ಭಾಷೆಯನ್ನು ಸಹ ಮಾತನಾಡುತ್ತಾರೆ ಎಂದು ಗಮನಿಸಿದರು. ಆ ಸಮಯದಲ್ಲಿ ಮೂರ್ಸ್ ಉರ್ದುವಿಗೆ ಯುರೋಪಿಯನ್ ಪದನಾಮವಾಗಿತ್ತು. ಇಂಗ್ಲಿಷರು ಮೂರ್ಸ್ ಎಂದು ಕರೆಯುವ ಭಾರತದ ಸಾಮಾನ್ಯ ಭಾಷೆಯ ಬಗ್ಗೆ ನನಗೆ ಆಳವಾದ ಜ್ಞಾನವಿದೆ ಮತ್ತು ಆ ದೇಶದ ಸ್ಥಳೀಯರು ಅದನ್ನು ಔರ್ಡೋ ಜೆ ಬೈನ್ ಎಂದು ಕೂಡ ಕರೆಯುತ್ತಾರೆ. ಇನ್ನು ಟಿಪ್ಪು ಸುಲ್ತಾನನಿಗೆ ತನ್ನ ತಂದೆಯಂತೆ ಫ್ರೆಂಚ್ ಅಧಿಕಾರಿಗಳು ಹಾಗೂ ಮಿಲಿಟರಿ ತಂತ್ರಗಳನ್ನು ಕಲಿಸಿದರು. 15ನೇ ವಯಸ್ಸಿನಲ್ಲಿ 1766ರಲ್ಲಿ ಬ್ರಿಟಿಷರ ವಿರುದ್ಧ ನಡೆದ ಮೊದಲ ಮೈಸೂರು ಯುದ್ಧದಲ್ಲಿ ತನ್ನ ತಂದೆಯೊಂದಿಗೆ ಹೋದರು. 1767ರಲ್ಲಿ ಕರ್ನಾಟಕ ಆಕ್ರಮಣದಲ್ಲಿ ಅವರು ಅಶ್ವದಳದ ದಳವನ್ನು ಆಜ್ಞಾಪಿಸಿದರು. 1775ರಿಂದ 1779ರ ಮೊದಲ ಆಂಗ್ಲೋ ಮರಾಠ ಯುದ್ಧದಲ್ಲಿಯೂ ಕೂಡ ಅವರು ಭಾಗವಹಿಸಿದ್ದರು. ಇನ್ನು ನಾಲ್ಕನೇ ಮೈಸೂರು ಯುದ್ಧದ ಕುರಿತು View of the Original and Document of the War with Tipu Sultan ಎಂಬ ಪುಸ್ತಕವನ್ನು ಕೂಡ ಪ್ರಕಟಿಸಿದ ಅಲೆಕ್ಸಾಂಡರ್ ಬೀಟ್ಸನ್ ಟಿಪ್ಪು ಸುಲ್ತಾನನನ್ನು ಈ ಕೆಳಗಿನಂತೆ ವಿವರಿಸಿದ್ದಾನೆ. ಅವನ ಎತ್ತರ ಸುಮಾರು 5 ಅಡಿ 8 ಇಂಚು. ಅವನಿಗೆ ಸಣ್ಣ ಕುತ್ತಿಗೆ, ಚದುರ ಭುಜಗಳು ಇದ್ದವು ಮತ್ತು ಸಾಕಷ್ಟು ದೇಹವಿತ್ತು. ಅವನ ಅಂಗಗಳು ಚಿಕ್ಕದಾಗಿದ್ದವು.
ವಿಶೇಷವಾಗಿ ಅವನ ಪಾದಗಳು ಮತ್ತು ಕೈಗಳು, ಅವನಿಗೆ ದೊಡ್ಡ ಪೂರ್ಣ ಕಣ್ಣುಗಳು ಮತ್ತು ಸಣ್ಣ ಕಮಾನಿನ ಹುಬ್ಬುಗಳು ಮತ್ತು ಅಕ್ವಿಲೈನ್ ಮೂಗು ಕೂಡ ಇತ್ತು. ಅವನ ಮೈಬಣ್ಣವು ಸುಂದರವಾಗಿತ್ತು ಮತ್ತು ಅವನ ಮುಖದ ಸಾಮಾನ್ಯ ಅಭಿವ್ಯಕ್ತಿ ಘನತೆಯ ಶೂನ್ಯವಲ್ಲ, ಅಂದರೆ ಘನತೆಯ ಶೂನ್ಯವಲ್ಲ. 1779ರಲ್ಲಿ ಬ್ರಿಟಿಷರು ಫ್ರೆಂಚ್ ನಿಯಂತ್ರಣದ ಮಾಹೆ ಬಂದರನ್ನು ವಶಪಡಿಸಿಕೊಂಡರು. ಅದನ್ನು ಟಿಪ್ಪು ತನ್ನ ರಕ್ಷಣೆಯಲ್ಲಿ ಇಟ್ಟುಕೊಂಡಿದ್ದನು. ಅದರ ರಕ್ಷಣೆಗಾಗಿ ಕೆಲವು ಸೈನ್ಯವನ್ನು ಕೂಡ ಒದಗಿಸಿದನು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಹೈದರ್ ಅಲಿ ಬ್ರಿಟಿಷರನ್ನು ಮದ್ರಾಸ್ನಿಂದ ಓಡಿಸುವ ಗುರಿಯೊಂದಿಗೆ ಕರ್ನಾಟಕದ ಮೇಲೆ ಆಕ್ರಮಣವನ್ನು ಕೂಡ ಪ್ರಾರಂಭಿಸಿದನು. ಇನ್ನು ಸೆಪ್ಟೆಂಬರ್ 1780ರಲ್ಲಿ ನಡೆದ ಈ ಕಾರ್ಯಾಚರಣೆಯ ಸಮಯದಲ್ಲಿ ಸರ್ ಹೆಕ್ಟರ್ ಮನ್ರೋ ಜೊತೆ ಸೇರಲು ಹೋಗುತ್ತಿದ್ದ ಕರ್ನಲ್ ವಿಲಿಯಂ ಬೈಲಿಯನ್ನು ತಡೆಯಲು ಹೈದರ್ ಅಲಿ 10,000 ಪುರುಷರು ಮತ್ತು 18 ಬಂದೂಕುಗಳೊಂದಿಗೆ ಟಿಪ್ಪು ಸುಲ್ತಾನನನ್ನು ಕೂಡ ಕಳುಹಿಸಿದನು. ಈ ಯುದ್ಧವೇ ಪುಲ್ಲಿಲೂರು ಕದನ. ಈ ಯುದ್ಧದಲ್ಲಿ ಟಿಪ್ಪು ಬೈಲಿಯನ್ನು ಕೂಡ ಸೋಲಿಸಿದನು. 360 ಯುರೋಪಿಯನ್ನರಲ್ಲಿ ಸುಮಾರು 200 ಜನರನ್ನು ಮಾತ್ರ ಜೀವಂತವಾಗಿ ಸೆರೆ ಹಿಡಿಯಲಾಯಿತು ಮತ್ತು ಸುಮಾರು 3800 ಜನರಿದ್ದ ಸಿಪಾಯಿಗಳು ಹೆಚ್ಚಿನ ನೋವುಗಳನ್ನು ಕೂಡ ಅನುಭವಿಸಿದರು. ಬೈಲಿಯನ್ನು ಸೇರಲು ಮೊನ್ರೋ ಪ್ರತ್ಯೇಕ ಪಡೆಗಳೊಂದಿಗೆ ದಕ್ಷಿಣಕ್ಕೆ ಚಲಿಸುತ್ತಿದ್ದನು. ಆದರೆ ಸೋಲಿನ ಸುದ್ದಿ ಕೇಳಿದ ಅವನು ಮದ್ರಾಸ್ಗೆ ಕೂಡ ಹಿಮ್ಮೆಟ್ಟಿದನು. ಇನ್ನು ಕಾಂಚೀಪುರಂನಲ್ಲಿರುವ ನೀರಿನ ತೊಟ್ಟಿಯಲ್ಲಿ ತನ್ನ ಫಿರಂಗಿಗಳನ್ನು ಕೂಡ ತ್ಯಜಿಸಿದ್ದನು. 18 ಫೆಬ್ರವರಿ 1782ರಂದು ತಾಜಾವೂರಿನ ಬಳಿಯ ಅಣ್ಣಗುಡಿಯಲ್ಲಿ ಟಿಪ್ಪು ಸುಲ್ತಾನನು ಕರ್ನಲ್ ಬ್ರೈತ್ ವೈಟ್ನನ್ನು ಕೂಡ ಸೋಲಿಸಿದನು. 100 ಜನ ಯುರೋಪಿಯನ್ನರು ಹಾಗೂ 300 ಜನ ಅಶ್ವಸೈನ್ಯದವರು ಹಾಗೂ 1400 ಸಿಪಾಯಿಗಳು ಮತ್ತು 10 ಫೀಲ್ಡ್ ಪೀಸ್ಗಳನ್ನು ಒಳಗೊಂಡ ಬ್ರೈತ್ ವೈಟ್ನ ಪಡೆಗಳು ವಸಾಹತುಶಾಹಿ ಸೈನ್ಯಗಳ ಪ್ರಮಾಣಪತ್ರ ಗಾತ್ರವನ್ನು ಟಿಪ್ಪು ಸುಲ್ತಾನನು ಎಲ್ಲ ಬಂದೂಕುಗಳನ್ನು ಕೂಡ ವಶಪಡಿಸಿಕೊಂಡನು ಮತ್ತು ತುಕಡಿಯನ್ನು ಕೂಡ ಸೆರೆ ಹಿಡಿದನು. ಡಿಸೆಂಬರ್ 1781ರಲ್ಲಿ ಟಿಪ್ಪು ಸುಲ್ತಾನನು ಬ್ರಿಟಿಷರಿಂದ ಚಿತ್ತೂರನ್ನು ವಶಪಡಿಸಿಕೊಂಡನು. ಹೈದರ್ ಅಲಿ ಶುಕ್ರವಾರ 1786 ಡಿಸೆಂಬರ್ 6ರಂದು ಕೊನೆಯ ಹೊತ್ತಿಗೆ ಟಿಪ್ಪು ಸುಲ್ತಾನನು ಸಾಕಷ್ಟು ಮಿಲಿಟರಿ ಅನುಭವವನ್ನು ಕೂಡ ಪಡೆದುಕೊಂಡಿದ್ದನು. ಕೆಲವು ಇತಿಹಾಸಕಾರರು ಹೈದರ್ ಅಲಿಯ ಈ ಕೊನೆಯ ದಿನವನ್ನು 2 ಅಥವಾ 3 ದಿನಗಳ ನಂತರ ಅಥವಾ ಅದಕ್ಕಿಂತ ಮೊದಲು ಎಂದು ಕೂಡ ಹೇಳುತ್ತಾರೆ. ಏಕೆಂದರೆ ಹಿಜ್ರಿ ದಿನಾಂಕ 1197ರ 1 ಮುಹರಂ ಆಗಿರುವುದರಿಂದ ಪರ್ಷಿಯನ್ ಭಾಷೆಯ ಕೆಲವು ದಾಖಲೆಗಳ ಪ್ರಕಾರ ಚಂದ್ರನ ಕ್ಯಾಲೆಂಡರ್ ಕಾರಣದಿಂದಾಗಿ 1ರಿಂದ 3 ದಿನಗಳ ವ್ಯತ್ಯಾಸಕ್ಕೆ ಕಾರಣವಾಗಬಹುದು. ಅವರು ಡಿಸೆಂಬರ್ 22, 1782ರ ಭಾನುವಾರದಂದು ಟಿಪ್ಪುವಿನ ಕೆಲವು ರಾಜಲಾಂಛನಗಳಲ್ಲಿನ ಶಾಸನಗಳು ಇದನ್ನು ಕೂಡ 20 ಮುಹರಂ 1197 ಹಿಜ್ರಿ ಭಾನುವಾರ ಎಂದು ಕೂಡ ತೋರಿಸುತ್ತವೆ.
ಮೈಸೂರಿನ ಆಡಳಿತಗಾರರ ಆದರೂ ತರುವಾಯ ಅವರು ಮರಾಠರು ಮತ್ತು ಮೊಘಲರೊಂದಿಗೆ ಮೈತ್ರಿ ಮಾಡಿಕೊಳ್ಳುವ ಮೂಲಕ ಬ್ರಿಟಿಷರ ಪ್ರಗತಿಯನ್ನು ತಡೆಯಲು ಕೆಲಸ ಮಾಡಿದರು. ಇನ್ನು 1784ರ ಮಂಗಳೂರು ಒಪ್ಪಂದದೊಂದಿಗೆ ಎರಡನೇ ಮೈಸೂರು ಯುದ್ಧ ಕೂಡ ಕೊನೆಗೊಂಡಿತ್ತು. ಹೌದು ವೀಕ್ಷಕರೇ, ಈ ಟಿಪ್ಪು ಸುಲ್ತಾನ್ ರವರ ಮುಂದಿನ ಭಾಗವು ಮುಂದಿನ ಸಂಚಿಕೆಯಲ್ಲಿ ಬರುತ್ತದೆ. ದಯವಿಟ್ಟು ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನು ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ ವೀಕ್ಷಕರೇ.